Hi guys, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀವಿ. ಸೊ ಇವತ್ತು ನಾವು ಸವದತ್ತಿ ಎಲ್ಲಮ್ಮಗೆ ಹೋಗೋಣ ಅಂದ್ಬಿಟ್ಟು ರೆಡಿ ಆಗಿದ್ದೀವಿ. ನಾವು ಗೋಕಾಕಲ್ಲಿ ಜಾಸ್ತಿ ಸಹ ಏನೂ ಇದ್ದಿಲ್ಲ, ಜಸ್ಟ್ ಒಂದು ಟೂ ಡೇಸ್ ಅಷ್ಟೇ ಇದ್ದಿದ್ದು. ಸೊ ಹಾಗಾಗಿ ಒನ್ ಬ್ಯಾಕ್ ಟು ಬ್ಯಾಕ್ ಒಂದು ಪ್ಲ್ಯಾನ್ ಮಾಡ್ಕೊಂಡ್ವಿ. ಆ್ಯಕ್ಚುಲಿ ನಾವು ಹೋಗಿದ್ದು ಸವದತ್ತಿ ಎಲ್ಲಮ್ಮಗೆ ಹೋಗಿ ನಮ್ಮ ಅತ್ತೆ ಹರಕೆ ಮಾಡ್ಕೊಂಡಿದ್ರಂತೆ. ನಮ್ಮ ಯಶು ಮುಟ್ ಸಾರಿ ಯಶ್ ಹುಟ್ಟೋಕ್ಕೆ ಮುಂಚೆ, ಅಂದರೆ ನನಗೆ ಅಬಾರ್ಷನ್ಸ್ ಆಗ್ತಾಯಿತ್ತು, ಬ್ಯಾಕ್ ಟು ಬ್ಯಾಕ್ ಅಬಾರ್ಷನ್ಸ್ ಆಗ್ತಾಯಿತ್ತು. ಸೊ ಹಂಗಾಗಿ ಈ ಮಗು ಕರೆಕ್ಟಾಗಿ ನಿಲ್ಲಿ ಅಂದ್ಬಿಟ್ಟು ಏನೋ ಹರಕೆ ಮಾಡ್ಕೊಂಡಿದ್ರು. ಹಾಗಾಗಿ ಎಲ್ಲರೂ ಫ್ಯಾಮಿಲಿ ಒಟ್ಟಿಗೆ ಹೋಗಬೇಕು ಅಂತ ಹೇಳಿ ತುಂಬ ದಿವಸದಿಂದ ಹಾಗೆ ಉಳಿದಿದೆ ಹರಕೆ, ಅಲ್ಲಿ ಹೋಗಿ ಬರೋಣ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ನಾವು ಹೋಗಿದ್ದು ಮೇನ್ ರೀಸನ್ ಅದು. ಹಾಗೆ ಊರು ನೋಡಿರಲಿಲ್ಲ, ನಾಲ್ಕು ವರ್ಷ ಆಯಿತು. ಹಾಗೆ ಮನೆ ಕಟ್ಟಿದ ಮೇಲೂ ನಾನು ಹೋಗಿಲ್ಲ ಅಲ್ಲ, ಹಾಗಾಗಿ ಹೋಗಿದ್ದು. ಸೊ ಇವಾಗ ಮನೆಯಿಂದ ಒಂದು ಆಟೋ ಹಿಡ್ಕೊಂಡು ಬಸ್ ಸ್ಟ್ಯಾಂಡಿಗೆ ಹೋಗ್ತಾ ಇದ್ದೀವಿ. ಯಶ್ ಆರಾಮಾಗಿ ಮುಂದೆ ಕೂತ್ಕೊಂಡು ಬಿಡ್ತಾನೆ. ಸೊ ನಾವು ಮೂರು ಜನ ಹಿಂದೆ ಕೂತಿದ್ವಿ. ಸೊ ನಾನು, ನಮ್ಮ ಯಜಮಾನ್ರು ಮತ್ತು ನಮ್ಮತ್ತೆ. ಸೊ ಇವಾಗ ಮೂರು ಜನ ಹೊರಡ್ತಾ ಇದ್ದೀವಿ. ನಾವು ಬೆಳಗ್ಗೆನೇ ಒಂದು ಫೋರ್ ಓ ಕ್ಲಾಕಿಗೆ ಎದ್ದು ಎಲ್ಲ ಸ್ನಾನ ಮಾಡಿಕೊಂಡು ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ದೀಪ ಹಚ್ಬಿಟ್ಟು ಆಮೇಲೆ ಇವಾಗ ಟೈಮ್ ಬಂದುಬಿಟ್ಟು ಆರು ಕಾಲಾಗಿದೆ. ಸೊ ಇಲ್ಲಿ ನಾವು ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಸಿಕ್ಸ್ ಥರ್ಟಿಗೆ ಒಂದು ಬಸ್ ಬರುತ್ತೆ ಅಂತ ಹೇಳಿದರು, ಸವದತ್ತಿಗೆ ಹೋಗಬೇಕು ಅಂತ. ಸವದತ್ತಿಗೆ ಹೋಗೋಕ್ಕೆ ಮುಂಚೆ ಒಂದು ದೇವಸ್ಥಾನಕ್ಕೆ ಹೋಗಬೇಕು ಅಂತ, ಅದು ನನಗೆ ಗೊತ್ತಿರಲಿಲ್ಲ. ಸತ್ಯಮ್ಮ ದೇವಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿದರು ನಮ್ಮ ಯಜಮಾನ್ರು. ಇವಾಗ ಬಸ್ಸಲ್ಲಿ ಕೂತಿದ್ದೀವಿ. ಒಂದು ಸೈಡಲ್ಲಿ ಮೂರು ಸೀಟ್ ಇರುತ್ತಲ್ಲ, ಆ ಸೀಟಲ್ಲಿ ನಾನು, ಯಶು, ನಮ್ಮ ಅತ್ತೆ ಕೂತಿದ್ದೀವಿ. ಈ ಕಡೆ ಆಪೋಸಿಟಲ್ಲಿ ನಮ್ಮ ಯಜಮಾನ್ರು ಕೂತಿದ್ದಾರೆ. ಅವ್ರಿಗೆ ಹೇಳ್ತಾ ಇದ್ದೆ ಮುಂದೆ ಬನ್ನಿ ಅಂತ, ಅವರು ಇಲ್ಲ ನಾನು ಅಲ್ಲೇ ಕೂತ್ಕೋತೀನಿ ಅಂತ ಹೇಳ್ತಾಯಿದ್ರು. ಸರಿ ಆಯಿತು ಅಂತ ನಾನು ಸುಮ್ಮನೆ ಆಗಿಬಿಟ್ಟೆ. ಸೊ ಹಾಗೆ ಇದು ನಮ್ಮ ಗೋಕಾಕ್. ಸೊ ಇವಾಗ ಕ್ರಾಸ್ ಆಗ್ತಾ ಇದ್ದೀವಿ ನೋಡಿ. ಗೋಕಾಕ್ ಬಂದು ಪೂರ್ತಿ ಹಳ್ಳಿ ಅಲ್ಲ, ಇದು ಒಂಥರ ಟೌನ್ ಇದ್ದಂಗೆ. ಸೊ ಹೊರಗಡೆ I mean main ರೋಡ್ಗೆ ಸೈಡಲ್ಲೆಲ್ಲ ಚೆನ್ನಾಗಿ ಡೆವಲಪ್ ಆಗಿದೆ. ಒಳಗಡೆ ಕೆಲವರೆಲ್ಲ ಗದ್ದೆ ಇಟ್ಕೊಂಡಿದ್ದಾರೆ, ಕೆಲವರೆಲ್ಲ ಇಟ್ಕೊಂಡಿಲ್ಲ. ಸೊ ಆಲ್ಮೋಸ್ಟ್ ಎಲ್ಲರೂ ಕೆಲಸಕ್ಕೆ ಹೋಗ್ತಾರೆ ಅಲ್ಲಿರೋರು, ಗದ್ದೆ ಇರೋರು ಗದ್ದೆಯಲ್ಲಿ ಕೆಲಸ ಮಾಡ್ಕೋತಾರೆ. ತುಂಬ ಜನ ಇಲ್ಲಿ ಬೆಂಗಳೂರಿಗೆ ಬಂದು ಕೆಲಸ ಮಾಡ್ತಾರೆ. ಅಲ್ಲಿ ಅವ್ರಿಗೆ ಸಾಕಷ್ಟು ಇನ್ಕಮ್ ಆಗೋದಿಲ್ಲ ಅಂದ್ಬಿಟ್ಟು ತುಂಬ ಜನ ನಾನು ನೋಡ್ದಂಗೆ ಬೆಂಗಳೂರಿಗೆ ಬಂದು ಏನು ಅವ್ರಿಗೇನು ಗೊತ್ತಿರುತ್ತೆ ನೋಡಿ, ಅದ್ರ ಪ್ರಕಾರ ಕೆಲಸ ಮಾಡ್ತಾರೆ. ಸೊ ಇದು ಬಂದು ಲಕ್ಷ್ಮೀ ಟಾಕೀಸು, ಇದು ದೊಡ್ಡ ಟಾಕೀಸು ಗೋಕಾಕ್ ಊರಲ್ಲೇ. ಇಲ್ಲೇ ಎಲ್ಲ ಪಿಕ್ಚರ್ಸು ಫಸ್ಟ್ ಬರೋದು. ಸೊ ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ನೋಡಿ ಇಲ್ಲಿ ದೊಡ್ಡ ಗ್ರೌಂಡ್ ಇದೆ, ಅದು ಕೂಡ ಚೆನ್ನಾಗಿದೆ. ಹಾಗೆ ಬೆಟ್ಟ ನೋಡಿ ಎಷ್ಟು ದೊಡ್ಡದಿದೆ ಅಂತ.
ನಾನು ನೋಡಿ ಬೆಟ್ಟ ದೊಡ್ಡದಿದೆ ಅಂತಾರೆ, ಬೆಟ್ಟ ದೊಡ್ಡದೇ ಇರುತ್ತೆ ಅಲ್ವಾ. ಸೊ ಬಾಯಿಗೆ ಬಂದಿದ್ದೆಲ್ಲ ಮಾತಾಡೋದು ಅಷ್ಟೆ. ಸೊ ಇವಾಗ ಹೊರಡ್ತಾ ಇದ್ದೀವಿ. ದಾರಿಯಲ್ಲಿ ಇವಾಗ ಮಳೆ ಇಲ್ಲ ನೋಡಿ, ಎಲ್ಲ ಡ್ರೈ ಆಗಿಬಿಟ್ಟಿದೆ. ಹಾಗೆ ಇದೇ ಫಸ್ಟ್ ಟೈಮ್ ನಾನು ಫ್ರೀ ಬಸ್ ಯೂಸ್ ಮಾಡಿದ್ದು. ಸೊ ಇದಕ್ಕೆ ಮುಂಚೆ ನಾನು ಯಾವತ್ತೂ ಯೂಸೇ ಮಾಡಿಲ್ಲ. ಬೆಂಗಳೂರಲ್ಲಿ ನಾವು ಯೂಶ್ವಲಿ ಬಸ್ಸಲ್ಲಿ ಓಡಾಡೋದಿಲ್ಲ. ಹಾಗಾಗಿ ಸರಿ ಇವಾಗ ಹೋಗ್ತಾ ಇದ್ವಲ್ಲ, ಆಧಾರ್ ಕಾರ್ಡ್ ತೊಗೊಂಡಿದ್ಯಾ ಅಂತ ಕೇಳಿದರು ನಮ್ಮ ಯಜಮಾನ್ರು. ಸೊ ನನ್ನ ಹತ್ರ ಒಂದು ಕಾಪಿ ಇರುತ್ತೆ ಯಾವಾಗಲೂ ಬ ಪರ್ಸಲ್ಲಿ. ಸೊ ಹಾಗಾಗಿ ಇದೇ ಫಸ್ಟ್ ಟೈಮ್ ನಾನು ಫ್ರೀ ಬಸ್ಸಲ್ಲಿ ಟ್ರಾವೆಲ್ ಮಾಡಿದ್ದು. ಇವಾಗ ಹಾಗೆ ಬರ್ತಾ ಬರ್ತಾ ನಾವು ಇಲ್ಲಿ ಸತ್ಯಮ್ಮ ದೇವಿ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಬಂದುಬಿಟ್ಟು ಮೊದಲು ನಾವು ದರ್ಶನ ಮಾಡ್ಕೊಂಡು ಆಮೇಲೆ ಸವದತ್ತಿ ಎಲ್ಲಮ್ಮಗೆ ಹೋಗಬೇಕು ಅಂತ ಹೇಳ್ತಾರೆ. ಸೊ ಮೊದಲಿಗೆ ಇಲ್ಲಿ ಬಂದ್ವಿ. ಇಲ್ಲಿ ಬಂದುಬಿಟ್ಟು ಅಲ್ಲಿ ಕೆಳಗಡೆ ನೀರಿದೆ, ಅಲ್ಲಿ ನೀರಲ್ಲಿ ಸಣ್ಣದೊಂದು ಪಾಂಡ್ ಇದೆ, ಅಲ್ಲಿ ಹೋಗಿ ಕಾಲನ್ನ ಒದ್ದೆ ಮಾಡಿಕೊಂಡು ಆ ನೀರನ್ನ ತಲೆಗೆ ಹಾಕ್ಕೊಂಡು ಬಂದ್ವಿ. ಬಟ್ ನೀರಂತೂ ತುಂಬ ಗಲೀಜು ಮಾಡಿಟ್ಬಿಟ್ಟಿದ್ರು. ಎಷ್ಟೇ ನಾವು ಮೇಂಟೈನ್ ಮಾಡ್ತಾರೆ ಅಂದರೂ ನಮ್ಮ ಜನನೂ ಅರ್ಥ ಮಾಡ್ಕೊಳ್ಬೇಕು, ಸ್ವಲ್ಪ ನೀಟಾಗಿ ಇಟ್ಕೋಬೇಕು ಅನ್ನೋದನ್ನ. ನೀಟ್ನೆಸ್ ಅನ್ನೋದೇ ಇಲ್ಲ ಇವರಿಗೆ. ಅಲ್ಲೇ ಸ್ನಾನ ಮಾಡ್ತಾರೆ, ಅಲ್ಲೇ ಗಲೀಜು ಮಾಡ್ತಾರೆ, ಅಲ್ಲೇ ಬಟ್ಟೆ ಒಕ್ಕೋತಾರೆ. ಸೊ ಅಷ್ಟು ಗಲೀಜು ಮಾಡಿಟ್ಬಿಟ್ಟಿದ್ರು, ತುಂಬ ಅಂದರೆ ತುಂಬ ಗಲೀಜು ಮಾಡಿಟ್ಬಿಟ್ಟಿದ್ರು. ಸೊ ಬಟ್ ಪದ್ಧತಿ ಅಂತೆ, ಹಾಗಾಗಿ ನಾನು ಹೋಗಿ ಕೈ ಕಾಲನ್ನ ಒದ್ದೆ ಮಾಡಿಕೊಂಡು ನೀರು ಹಾಕ್ಕೊಂಡು ಬಂದೆ. ಸೊ ಇದಾದಮೇಲೆ ಅಲ್ಲಿ ಕ್ಯೂ ಇರುತ್ತೆ, ಆ ಕ್ಯೂ ಅಲ್ಲಿ ಮುಂದೆ ಹೋಗ್ತಾ ಇದ್ದೀವಿ. ಇಲ್ಲಿ ಬಂದು ಮಕ್ಕಳಾಗದೆ ಇರೋರೆಲ್ಲ ಬಂದುಬಿಟ್ಟು ಆ ತೊಟ್ಲಲ್ಲಿ ಕಾಸು ಹಾಕ್ಬಿಟ್ಟು ತೂಗ್ಬಿಟ್ಟು ಹೋಗ್ತಾರೆ, ಹಾಗೆ ಹರಕೆ ಕಟ್ಕೊಂಡು ಹೋಗ್ತಾರೆ. ಸೊ ಇಲ್ಲಿ ಬಂದು ಹರಕೆ ತೀರಿಸ್ತಾರೆ ಮಕ್ಕಳಾದಮೇಲೆ, ಅಥವಾ ಅವರೇನೋ ಬೇಡ್ಕೊಂಡಿರ್ತಾರೆ ನೋಡಿ, ಅದೆಲ್ಲ ಆದಮೇಲೆ ಬಂದು ಹರಕೆ ಕೂಡ ತೀರಿಸ್ತಾರೆ. ಸೊ ನಮ್ಮ ಅತ್ತೆ ಅದೇ ಮಕ್ಕಳಾಗಕ್ಕೆ ಅಂದ್ಬಿಟ್ಟು ಇಲ್ಲಿ ಬಂದು ಹರಕೆ ಕಟ್ಕೊಂಡಿದ್ರಂತೆ ನಮ್ಮ ಯಶ್ ಊಟಕ್ಕೆ ಮುಂಚೆ. ಸೊ ಇಲ್ಲಿ ಮತ್ತು ಎಲ್ಲಮ್ಮ ದೇವಸ್ಥಾನದಲ್ಲಿ. ಸೊ ಹಾಗಾಗಿ ಇಲ್ಲಿ ಬಂದುಬಿಟ್ಟು ನಾವು ಆ ಪೂಜೆಗೆಲ್ಲ ಕೊಟ್ವಿ. ಕೊಟ್ಬಿಟ್ಟು ಪೂಜೆ ಮುಗಿಸ್ಕೊಂಡು ಆಮೇಲೆ ನಾವು ಸವದತ್ತಿ ಎಲ್ಲಮ್ಮಗೆ ಹೋದ್ವಿ. ಇವ್ರು ಬಂದುಬಿಟ್ಟು ಸತ್ಯಮ್ಮ ದೇವಿ. ಸೊ ಅಲ್ಲಿ ಬರ್ದಿದ್ದಾರೆ ನೋಡಿ ಹೆಸರು. ಸೊ ಹಾಗೆ ಒಂದು ವಿಡಿಯೋ ಕೂಡ ಶೂಟ್ ಮಾಡಿಬಿಟ್ಟು ನೀವು ನೋಡಲಿ ಅಂತ ಶೇರ್ ಮಾಡಿದ್ದೀನಿ. ಅಲ್ಲೇನು ಅಷ್ಟು ರಶ್ ಇರಲ್ಲ, ಬಟ್ ಎಲ್ಲಮ್ಮ ರೇಣುಕಾ ಎಲ್ಲಮ್ಮ ದೇವಸ್ಥಾನದಲ್ಲಿ ತುಂಬ ರಶ್ ಇರುತ್ತೆ. ಅಲ್ಲಿ ತುಂಬ ಜನ ಹರಕೆ ಕಟ್ಕೊಂಡಿರ್ತಾರೆ. ಸೊ ಹರಕೆ ತೀರ್ಸೋಕ್ಕೆ ಕೂಡ ಬರ್ತಾರೆ. ನೀವು ಜೊತೆ ಜೊತೆಯಲ್ಲಿ ಸೀರಿಯಲ್ ನೋಡಿದರೆ ನಿಮಗೆ ಇದು ಗೊತ್ತಿರುತ್ತೆ. ಅಲ್ಲಿ ಒಂದು ಅಜ್ಜಿ ಬರ್ತಾರೆ ಅಲ್ವಾ, ಆ ಜೊತೆ ಜೊತೆ ಸೀರಿಯಲಲ್ಲಿ ಎಲ್ಲಮ್ಮ ದೇವಿನ ತಗೊಂಡು ಅವರು ಉದೋ ಉದೋ ಎಲ್ಲಮ್ಮ ಅಂತಾರಲ್ಲ, ಸೊ ಅದನ್ನು ಇಲ್ಲಿ ಜಾಸ್ತಿ ಹೇಳ್ತಾರೆ.
ಸೊ ಇದಾದಮೇಲೆ ನಾವು ಮತ್ತೆ ಇಲ್ಲಿ ಎಲ್ಲಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ ನೋಡಿ. ರೇಣುಕಾದೇವಿ ಎಲ್ಲಮ್ಮ ದೇವಸ್ಥಾನಕ್ಕೆ ಬಂದು ಸೊ ಹರಕೆ ತೀರಿಸ್ಬೇಕು ಅಂದಿದ್ದಕ್ಕೆ ಇಲ್ಲಿ ಸೀರೆನ ತಗೋತಾ ಇದ್ದೀವಿ. ಸೀರೆನ ತಗೊಂಡು ಹಾಗೆ ಪೂಜೆ ಐಟಮ್ಸ್ ಕೂಡ ತೊಗೊಂಡ್ವಿ. ತುಂಬ ಬಿಸಿಲಾಗಿರೋದಕ್ಕೆ ಗಾಗಲ್ಸ್ ಹಾಕ್ಕೊಂಡಿದ್ದೀನಿ. ಕಣ್ಣೆಲ್ಲ ಉರಿ ಬಂದ್ಬಿಡುತ್ತೆ ಇತ್ತು ನನಗೆ, ಅಷ್ಟೊಂದು ಬಿಸಿಲು ನನಗೆ ಏನೋ ನೋಡೋಕ್ಕಾಗ್ತಾ ಇರಲಿಲ್ಲ. ನನಗೆ ಇದೆಲ್ಲ ರೂಢಿ ಇಲ್ಲ. ಸೊ ಹಂಗಾಗಿ ಗಾಗಲ್ಸ್ ಹಾಕ್ಕೊಂಡೆ. ಈಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಸೊ ನಿಮಗೆ ಪರಿಚಯ ಯಾರಾದರೂ ಇದ್ದರೆ, ಇನ್ಫ್ಲೂಯೆನ್ಸ್ ಅಂತ ಹೇಳ್ತಾರಲ್ಲ, ಯಾರಾದರೂ ಇದ್ದರೆ ಒಳಗಡೆ ಬಿಡ್ತಾರೆ ಬೇಗ ಡೈರೆಕ್ಟಾಗಿ ದರ್ಶನ ಮಾಡೋಕ್ಕೆ. ನಾವು ಹೋಗಬೇಕಾದ್ರೆ ಅಷ್ಟು ರಶ್ ಇರಲ್ಲ, ರಶ್ ಇರಲಿಲ್ಲ. ನಾವು ಏಯ್ಟ್ ಓ ಕ್ಲಾಕ್ ಏನೋ ಒಳಗಡೆ ಹೋದ್ವಿ. ಒಂಬತ್ತು ಗಂಟೆಗೆಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದುಬಿಟ್ವಿ ಒನ್ ಅವರ್ ಒಳಗಡೆ. ಸೊ ನೀವು ಇನ್ನೂ ಲೇಟಾಗಿ ಹೋದ್ರಿ ಅಂದರೆ ತುಂಬ ಲೇಟ್ ಆಗುತ್ತೆ ಬರಬೇಕಾದ್ರೆ, ರಶ್ ಕೂಡ ತುಂಬ ಇರುತ್ತೆ. ಸೊ ನಮ್ಮ ಗೋಕಾಕಲ್ಲಿ ಒಬ್ಬರು ಇದ್ದರು, ಅವ್ರು ಹೇಳಿದರು ನಿಮಗೆ ರಶ್ ಅಂತ ಅನಿಸಿದ್ರೆ ನಮಗೆ ಕಾಲ್ ಮಾಡಿ, ನಾವಲ್ಲಿರೋರಿಗೆ ಹೇಳ್ತೀವಿ, ನಿಮ್ಮನ್ನ ಒಳಗಡೆ ಬಿಡ್ತಾರೆ ಡೈರೆಕ್ಟಾಗಿ ಅಂತ ಹೇಳಿದರು. ಬಟ್ ಏನಂತ ಅಂದರೆ ಆ ರಶಲ್ಲಿ ಕ್ಯೂ ಅಲ್ಲಿ ಹೋದ್ರೇ ನಮ್ದು ಏನಿದೆ ಅದನ್ನೆಲ್ಲ ಕಳ್ಕೊಳ್ತೀವಿ. ಅಂದರೆ ಏನಾದರೂ ಕೆಟ್ಟದೇನಾದರೂ ಇದ್ದರೆ ಅಥವಾ ಏನಾದರೂ ಕಷ್ಟಗಳಿದ್ದರೆ ಎಲ್ಲ ಕಳೆಯುತ್ತೆ ಅನ್ನೋದು ನಮ್ಮ ನಂಬಿಕೆ. ಸೊ ಹಾಗಾಗಿ ನಾವು ಕ್ಯೂ ಅಲ್ಲೇ ಹೋದ್ವಿ.
ನೀರು ಕುಡ್ತೀಯಪ್ಪ? ನೀರಿಲ್ಲ ಕುಡಿ.
ಹಾ ಸರ್. ಹೌದು.
ಅಲ್ಲಿ ಭಂಡಾರ ಎಲ್ಲ ಎಸಿತಾರೆ. ಭಂಡಾರ ಅಂದರೆ ಕಲರು, ಅಂದರೆ ಅರಶಿನ ಅರಶಿನ ಥರ ಇರಲ್ಲ ಅದು, ಆ್ಯಕ್ಚುಲಿ ಕಲರ್ ಅದು. ಸೊ ಅದು ಮತ್ತು ಕುಂಕುಮ, ಕುಂಕುಮನ ಎರಡು ಸೇರಿ ಎಸಿತಾರೆ. ಇನ್ನೊಂದು ಆರೆಂಜ್ ಕಲರ್ ಇರುತ್ತೆ, ಅದಕ್ಕೆ ಭಂಡಾರ ಅಂತಾರೆ. ಎಲ್ಲ ಕಲರ್ಸೇ, ಬಟ್ ಅವರು ಕುಂಕುಮ ಅಂತ ಹೇಳ್ತಾರೆ ಅದಕ್ಕೆ. ಅದನ್ನೆಲ್ಲ ಎಸಿತಾ ಇದ್ದರು. ಸೊ ಅದೆಲ್ಲ ನನ್ನ ಮೇಲೆ, ನನ್ನ ಡ್ರೆಸ್ ಮೇಲೆಲ್ಲ ಬಿತ್ತು. ಸೊ ನೋಡಿ, ಇದೆಲ್ಲ ಭಂಡಾರನೇ, ಆರೆಂಜ್ ಆರೆಂಜ್ ಕಾಣ್ತಾ ಇದೆ ನೋಡಿ, ಅದೆಲ್ಲ ಭಂಡಾರ. ಅಲ್ಲೇ ಕೊಡ್ತಾರೆ ಅವರು, ದೇವ್ರ ಹೆಸ್ರು ಹೇಳಿಬಿಟ್ಟು ಎಸಿತಾರೆ ಮೇಲೆ ಮೇಲೆ. ಬಟ್ ಏನಂದರೆ ಅದು ಫುಲ್ಲು ಕಲರ್ ಆಗಿರೋದ್ರಿಂದ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇರ್ತಾರೆ, ಅವ್ರ ಕಣ್ಣಿಗೆಲ್ಲ ಬಿದ್ದರೆ ತೊಂದರೆ ಆಗುತ್ತೆ. ಸೊ ನಮ್ಮ ಯಶ್ ಕೂಡ ನೋಡಿ ಎಸಿತಾ ಇದ್ದಾನೆ. ಸೊ ಹತ್ರ ಬಂದು ಎಸೆದ್ರೆ ಪರವಾಗಿಲ್ಲ, ದೂರದಿಂದ ಎಸಿತಾರೆ, ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಬೀಳುತ್ತೆ. ಒಂದು ಮಗುಗಂತೂ ಚಿಕ್ಕ ಮಗು ಅದು ಎತ್ಕೊಂಡಿದ್ರು ಅವ್ರ ತಾಯಿ, ಆ ಮಗು ಕಣ್ಣಿಗೆ ಬಿತ್ತು. ಸೊ ಅದನ್ನೆಲ್ಲ ಸ್ವಲ್ಪ ಇವರು ಏನು ಹೇಳ್ತಾರೆ ಮ್ಯಾನೇಜ್ ಮಾಡಬೇಕು. ಬಟ್ ಅಲ್ಲಿ ಹೇಳಿದ್ರೆ ಕೇಳೋದು ಇಲ್ಲ ಆ ಥರ. ಸೊ ಇವಾಗ ದೇವಸ್ಥಾನದ ಒಳಗಡೆ ಬಂದ್ವಿ ನೋಡಿ, ಇದೇ ರೇಣುಕಾ ಎಲ್ಲಮ್ಮ ದೇವಸ್ ದೇವಿ ದೇವಸ್ಥಾನ. ಸೊ ತಾಯಿ ಕಾಣ್ತಾ ಇದ್ದಾರಾ ಗೊತ್ತಿಲ್ಲ ನಿಮಗೆ. ಸೊ ನಿಮಗೂ ಒಂದು ಕ್ಲಿಪ್ಪಿಂಗ್ ದರ್ಶನ ಆಗಲಿ ಅಂತ ಒಂದು ಕ್ಲಿಪ್ಪಿಂಗು. ಅದಾದಮೇಲೆ ಇಲ್ಲಿ ಹೊರಗಡೆ ಬಂದರೆ ಪರಶುರಾಮ ದೇವಸ್ಥಾನ ಇದೆ. ಸೊ ಅಲ್ಲಿ ಕೂಡ ನಾವು ಪೂಜೆ ಕೊಟ್ಟು ಬಂದ್ವಿ. ಸೊ ಇದು ಹೊರಗಡೆ ಹೇಗಿದೆ ಅಂತ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಇನ್ಫ್ಯಾಕ್ಟ್ ಎಲ್ಲ ನಮ್ಮ ಯಜಮಾನ್ರೇ ಶೂಟ್ ಮಾಡಿದ್ದು, ನಾನು ಏನೂ ಶೂಟ್ ಮಾಡಿಲ್ಲ. ಸೊ ಇಲ್ಲಿ ಏನಾದರೂ ಬೇಡ್ಕೊಂಡಿದ್ರೆ ಉಡಿ ತುಂಬಿಸ್ತಾರೆ, ಅಂದರೆ ಏನು ಹೇಳ್ತಾರೆ ನನಗೆ ಸರಿಯಾಗಿ ಹೇಳಕ್ಕೆ ಬರೋಲ್ಲ, ಉಡಿ ತುಂಬಿಸೋದು ಅಂತ ಹೇಳ್ತಾರೆ. ಸೊ ಅಲ್ಲಿ ನಾವು ಏನಾದರೂ ಬೇಡ್ಕೊಂಡಿದ್ರೆ ಅಲ್ಲಿ ಬಾಳೆಹಣ್ಣು ಅದು ಇದು ಕೊಟ್ಟು ಬರ್ತಾರೆ. ಇದು ಪರಶುರಾಮ ದೇವಸ್ಥಾನ. ಇಲ್ಲೇನು ರಶ್ ಇರೋದಿಲ್ಲ, ಸೊ ಅಲ್ಲೇ ಹೊರಗಡೆ ಇರುತ್ತೆ. ಅಲ್ಲಿ ಹೋಗ್ಬಿಟ್ಟು ಬೇಡ್ಕೊಂಡು ಬಂದ್ವಿ, ಹೊರಗಡೆ ಬಂದ್ವಿ. ಸೊ ಇದು ಹೊರಗಡೆ ಔಟ್ಲುಕ್ ಈ ಥರ ಇದೆ. ಅಲ್ಲಿ ಹೊರಗಡೆ ಊಟ ಎಲ್ಲ ಮಾರ್ತಾ ಇರ್ತಾರೆ. ಬಟ್ ನಮ್ಮ ಯಜಮಾನ್ರು ಹೇಳಿದ್ರು ಅದು ತಿನ್ನಬಾರ್ದು ಅಂತ, ಯಾಕಂದರೆ ಅಲ್ಲಿ ಹರಕೆಗೆ ಅಂತ ಕೊಟ್ಟಿರ್ತಾರಲ್ಲ, ಅದನ್ನೇ ತೊಗೊಂಬಂದು ಮಾರ್ತಾರೆ ಅಂತ ಹೇಳ್ತಾಯಿದ್ರು. ಇದೆಲ್ಲ ದೃಷ್ಟಿಗೆ ಚಪ್ಪಲಿ ಕಟ್ಟೋದು, ಕಾರ್ಗಳಿಗೆ ಮನೆಗೆಲ್ಲ ಕಟ್ತಾರೆ ಅಲ್ಲಿ. ಸೊ ಇದಾಗಿತ್ತು. ಅದಾದಮೇಲೆ ಹೊರಗಡೆ ಬಂದ್ವಿ. ಹೊರಗಡೆ ಬಂದು ಸ್ವಲ್ಪ ಚಿಲ್ಡ್ ವಾಟರ್ ತೊಗೊಂಡು ಕುಡಿದ್ವಿ, ಅಷ್ಟು ಬಿಸಿಲಿತ್ತು. ಸೊ ನೋಡಿ ರೇಣುಕಾ ಎಲ್ಲಮ್ಮ ದೇವಸ್ಥಾನ. ಸೊ ನಿಮಗೆ ಈ ವ್ಲಾಗಲ್ಲಿ ಎಲ್ಲ ಇಷ್ಟ ಆಯಿತಾ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಹಾಗೆ ಫೈನಲ್ಲಾಗಿ ಬರಬೇಕಾದ್ರೆ ಒಂದು ಫೋಟೋ ಹಾಗೆ ಒಂದು ವೀಡಿಯೋ ಕ್ಲಿಪ್ಪಿಂಗ್ ಕೂಡ ತೊಗೊಂಡ್ವಿ. ಸೊ ಇದಾದಮೇಲೆ ನೆಕ್ಸ್ಟ್ ನಾವು ಮನೆಗೆ ಹೊರಡೋದು.
ಇದು ಹೊರಗಡೆ ಇರುವಂಥ ದೇವಸ್ಥಾನದ ಹೊರಗಡೆ ಇರುತ್ತೆ ನೋಡಿ ಅಂಗಡಿಗಳು. ಸೊ ಆ ಅಂಗಡಿಗಳು ಇಲ್ಲಿ ಎಲ್ಲಮ್ಮ ದೇವಿ ವಿಗ್ರಹ ಎಲ್ಲ ಇಟ್ಟಿದ್ದಾರೆ. ಸೊ ನಮ್ಮ ಅತ್ತೆ ಮನೇಲಿ ಕೂಡ ಇದೆ. ಸೊ ಇದಾದಮೇಲೆ ನಾವು ಮನೆಗೆ ಹೊರಟ್ವಿ. ಇದಾಗಿತ್ತು ಇವತ್ತಿನ ವ್ಲಾಗು. ಇದೊಂದು ಸಣ್ಣ ವ್ಲಾಗು. ವ್ಲಾಗ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಇದಾದಮೇಲೆ ನಾವು ಹೋಟೆಲ್ಗೆ ಹೋಗಿ ಊಟ ಮಾಡಿಕೊಂಡು ಹಾಗೆ ಮನೆಗೆ ಹೊರಟ್ವಿ. ಸೊ ಮತ್ತೆ ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye.
ಹೆಂಗೈತ್ರಿ?